ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ BIG BREAKING NEWS ಒಂದನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಈ BIG BREAKING NEWS ಬಂದು ಈ ಎಲ್ಲ ಶೇರ್ಗಳಿಗೆ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಜೊತೆಗೆ ನಮ್ಮ ಇಂಡಿಯನ್ ಎಕಾನಮಿಗೂ ಕೂಡ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಈ ನ್ಯೂಸ್ ಅನ್ನ. ಸೊ ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಈ ನ್ಯೂಸ್ ಬಂದಿರೋದು ಎಲ್ಲಿಂದ ಅಂತಂದ್ರೆ ಆಪಲ್ ಕಂಪನಿಯಿಂದ. ಹಾಗೆ ನಾವು ಟ್ರಂಪ್ ಬಂದಾಗಿಂದ ಒಂದು ಸುದ್ದಿಯನ್ನ ನೋಡ್ತಾ ಇದ್ದೀವಿ. ಎಸ್ಪೆಷಲಿ ಯಾವಾಗ ಡೊನಾಲ್ಡ್ ಟ್ರಂಪ್ ಅವರು ಎಲೆಕ್ಟ್ ಆದ್ರು ಅವಾಗಿಂದ ಕೂಡ ಒಂದು ಸುದ್ದಿ ತುಂಬಾನೇ ಮುನ್ನೆಲೆಯಲ್ಲಿದೆ. ಜೊತೆಗೆ ನಾನು ಇವನ್ ಮೊನ್ನೆ ದಿನ ಕೂಡ ಒಂದು ನ್ಯೂಸ್ ಅನ್ನ ಕವರ್ ಮಾಡುವಾಗ ಇದ್ರ ಬಗ್ಗೆ ಕವರ್ ಮಾಡಿದ್ದೆ. ಚೀನಾದ ಮೇಲೆ ಇವರು ಹೆಚ್ಚು ಟಾರ್ಗೆಟ್ ಮಾಡ್ತಿದ್ದಾರೆ, ಜೊತೆಗೆ ಟ್ಯಾರಿಫ್ ಅನ್ನ ಹೈಕ್ ಮಾಡುವಂತ ಮಾತುಗಳನ್ನ ಈ ಹಿಂದಿನಿಂದ ಕೂಡ ಹೇಳಿದ್ದಾರೆ. ಅರವತ್ತು ಪರ್ಸೆಂಟ್ ವರೆಗೂ ನಾನು ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಎಷ್ಟಾಗ್ತಾರೋ ಗೊತ್ತಿಲ್ಲ, ಬಟ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಇದರ ಇಂಪ್ಯಾಕ್ಟ್ ಚೀನಾದ ಮೇಲೆ ಬೀಳುತ್ತೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋದೇ. ಜೊತೆಗೆ ಇದರಿಂದ ನಮ್ಮ ಇಂಡಿಯಾಗೆ ಬೆನಿಫಿಟ್ ಆಗಬಹುದು ಅನ್ನುವಂತ ಮಾಹಿತಿಯನ್ನು ಕೂಡ ನಾನು ಇದೇ ಚಾನಲ್ ಅಲ್ಲಿ ಈಗಾಗಲೇ ಹಂಚ್ಕೊಂಡಿದ್ದೆ. ಸೊ ಯಾವ ರೀತಿ ಅನ್ನೋದಕ್ಕೆ ಇವತ್ತು ಸಾಕ್ಷಿ ಸಮೇತ ಸಿಕ್ಕಿದೆ ಅಂತ ಹೇಳ್ಬೋದು. ಅದು ಆಪಲ್ ಇಂದ, ಆಪಲ್ ಕಂಪನಿಯಿಂದ ಒಂದು ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಏನು ಅಂತ ನಾವು ನೋಡೋದಾದ್ರೆ ಗೆಳೆಯರು ನೋಡಬಹುದು, Apple talks to over forty Indian firms for component supply chain as China allies step back. Mobile components ಅನ್ನ ಯಾವೆಲ್ಲ ಕಂಪನೀಸ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೋ ಅಂತಹ ನಲವತ್ತು ಇಂಡಿಯನ್ ಕಂಪನೀಸ್ ನ ಜೊತೆ ಮಾತುಕತೆಗಳನ್ನ ಆಡ್ತಾ ಇದೆ ಅನ್ನೋ ಅಂತ ಸುದ್ದಿ ಇದು. ಇನ್ನು ಯಾವ ಕಂಪನಿ ಜೊತೆ ಯಾವ ರೀತಿಯ ಒಪ್ಪಂದವನ್ನು ಮಾಡ್ಕೊಳುತ್ತೋ ಗೊತ್ತಿಲ್ಲ. ಯಾವ ಕಂಪನಿ ಆಪಲ್ ನ ಯಾವ ಕಾಂಪೊನೆಂಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ಲಿಕ್ಕೆ ಒಪ್ಪಂದವನ್ನು ಮಾಡ್ಕೊಳುತ್ತೋ ಗೊತ್ತಿಲ್ಲ. ಇನ್ನು ಮಾತುಕತೆಗಳ ಹಂತದಲ್ಲಿದೆ. ನಲವತ್ತು ಕಂಪನೀಸ್ ಜೊತೆ ಮಾತಾಡ್ತಿದೆ ಅಂತಂದ್ರೆ ನಲವತ್ತು ಕಂಪನೀಸ್ ಜೊತೆ ಕೂಡ ಒಪ್ಪಂದ ಮಾಡ್ಕೊಳ್ಳೋದಿಲ್ಲ. ಸೊ ಅದರಲ್ಲಿ ಎರಡು ಕಂಪನಿ ಇರ್ಬೋದು, ಮೂರ್ ಇರ್ಬೋದು, ಐದ್ ಇರ್ಬೋದು, ಹತ್ತು ಇರ್ಬೋದು, ಅಥವಾ ಇಪ್ಪತ್ತು ಕೂಡ ಇರ್ಬೋದು. ಸೊ ಒಟ್ಟಿನಲ್ಲಿ ಇಂಡಿಯಾದ ಕಂಪನೀಸ್ ಜೊತೆ ಒಪ್ಪಂದವನ್ನ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹಾಗಾದ್ರೆ ಯಾಕೆ ಇವರು ಇಂಡಿಯಾದ ಕಡೆ ನೋಡ್ತಾ ಇದ್ದಾರೆ? ಸೊ ಆ ವಿಚಾರಕ್ಕೆ ನಾವು ಬರೋದಾದ್ರೆ ಕೆಲವೊಂದು ನ್ಯೂಸ್ ಅನ್ನ ನೀವು ಇಲ್ಲಿ ನೋಡಬಹುದು. Apple is bullish on Indian partners as its Chinese component suppliers are reluctant to invest in India because of tax and legal challenges Chinese smartphones are facing. ಅಂದ್ರೆ ಚೈನೀಸ್ ಕಾಂಪೊನೆಂಟ್ ಸಪ್ಲೈಯರ್ಸ್ ಏನಿದ್ದಾರೆ ಅವರು ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಇಷ್ಟಪಡ್ತಿಲ್ಲ because of tax ಹಾಗೂ ಲೀಗಲ್ ಚಾಲೆಂಜಸ್ ನ ಕಾರಣಕ್ಕೆ. ಯಾಕೆ ಅಂತಂದ್ರೆ ಇಂಡಿಯಾ ಚೈನೀಸ್ ಕಂಪನೀಸ್ಗೆ ಜಾಸ್ತಿ ಟ್ಯಾಕ್ಸ್ ಆಗ್ತಾ ಇದೆ, ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಆಗ್ತಾ ಇದೆ, ಯಾಕಂದ್ರೆ ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಹೆಚ್ಚು ಮಾಡಬೇಕು ಅಂತ. ಜೊತೆಗೆ ಈಗ ಇನ್ ಕೇಸ್ ಆಪಲ್ ಚೀನಾದಿಂದ ಕಾಂಪೊನೆಂಟ್ಸ್ ತರಬೇಕು ಅಂತಂದ್ರೆ ಅಲ್ಲಿ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿದ್ರೆ ಟ್ರಂಪ್ ಅವರು, ಹಾಗಾಗಿ ಏನ್ ಕಂಪನಿಗೆ ಎಕ್ಸ್ಟ್ರಾ ಖರ್ಚುಗಳು ಬರ್ಲಿಕ್ಕೆ ಶುರು ಆಗುತ್ತೆ. ಸೊ ಈ ಎಲ್ಲವನ್ನ ಮನ್ಸಲ್ಲಿ ಇಟ್ಕೊಂಡು ಭಾರತೀಯ ಕಂಪನೀಸ್ ಜೊತೆ ಒಪ್ಪಂದವನ್ನ ಮಾಡ್ಕೊಳ್ಳಿಕ್ಕೆ ಮಾತುಕತೆಗಳನ್ನ ಆಡ್ತಾ ಇದೆ ಅನ್ನೋದು ಈ ನ್ಯೂಸ್. ಹಾಗಾದ್ರೆ ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಇದೆ, ಜೊತೆಗೆ ಆಪಲ್ ಈಗಾಗಲೇ ಯಾವೆಲ್ಲ ಪ್ರಾಡಕ್ಟ್ಸ್ ಅನ್ನ ಇಲ್ಲಿಂದ ತಗೊಳ್ತಿದೆ ಅಥವಾ ಇಲ್ಲಿ ಪ್ರೊಡಕ್ಷನ್ ಮಾಡಿಸ್ತಿದೆ ಅಂತ ನೋಡಿದ್ರೆ, Apple is actively working to build an ecosystem of Indian suppliers for components used in products like iPhones, MacBooks, iPads and AirPods.
ಸೊ ಈ ಇಷ್ಟು ಸೆಗ್ಮೆಂಟ್ ಅಲ್ಲಿ ಬೇಕಾಗುವಂತ ಕಾಂಪೋನೆಂಟ್ ಸಪ್ಲೈಯರ್ಸ್ ನ ಹುಡುಕ್ತಾ ಇದೆ ಭಾರತದಲ್ಲಿ. ಸೊ ಇಷ್ಟು ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತ ಯಾವ ಕಂಪನಿ ಸಿಗುತ್ತೋ ಅಂತಹ ಕಂಪನಿ ಜೊತೆ ಒಪ್ಪಂದವನ್ನ ಮಾಡಿಕೊಳ್ಳುವಂತ ಚಾನ್ಸಸ್ ಇರುತ್ತೆ ಮುಂದಿನ ದಿನಗಳಲ್ಲಿ. ಆ ನಿಟ್ಟಿನಲ್ಲಿ ನಲವತ್ತು ಇಂಡಿಯನ್ ಕಂಪನೀಸ್ ಜೊತೆ ಈಗಾಗಲೇ ಮಾತುಕತೆಗಳನ್ನ ಶುರು ಮಾಡಿದೆ. ಅದರಲ್ಲಿ ದೊಡ್ಡ ಕಾಂಗ್ಲೋಮರೇಟ್ಸ್ ಇದಾವೆ, I T firms ಇದಾವೆ, ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸರ್ವಿಸಸ್ ಪ್ರೊವೈಡರ್ಸ್ ಇದಾರೆ. ಇಲ್ಲಿ ಕೆಲವೊಂದು ನೇಮ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ, ನೋಡಬಹುದು. It has roped in major tech companies like Dixon Technologies, Amber Electronics, H C L Tech, Wipro, Motherson Group. ಇವುಗಳ ಜೊತೆ ಮೇಜರ್ ಆಗಿ ಮಾತುಕತೆಗಳು ನಡೀತಿದೆ. ಇವು ದೊಡ್ಡ ಗ್ರೂಪ್ಗಳು, ಸಣ್ಣ ಸಣ್ಣ ಕಂಪನೀಸ್, ನಮ್ಮ ಕಣ್ಣಿಗೆ ಕಾಣದಿರುವಂತಹ ಕಂಪನೀಸ್ ಸಾವಿರ ಇರ್ತವೆ. ಅದರಲ್ಲಿ ಯಾವ ಕಂಪನಿ ಜೊತೆ ಮಾತಾಡ್ತಿದೆಯೋ ಗೊತ್ತಿಲ್ಲ. ಬಟ್ ಮೇಜರ್ ಆಗಿ ಕಾಣ್ತಿರುವಂತಹ ಕಂಪನೀಸ್ ಅನ್ನ ನಾವು ನೋಡಿದರೆ Dixon, Amber, H C L Tech, Wipro, Motherson Group ನ ಕಂಪನಿಗಳ ಜೊತೆ ಕೂಡ ಮಾತುಕತೆಗಳನ್ನ ಆಡ್ತಿದೆ ಅಂತ ನ್ಯೂಸ್ ಬಂದಿದೆ. ಸೊ ಅಂದ್ರೆ almost E M S segment ಅಲ್ಲಿ ಕೆಲಸ ಮಾಡುವಂತ companies, electronic manufacturing service providers ಏನಿರ್ತಾರೆ, ಇವರುಗಳ ಜೊತೆ ಈ ಮಾತುಕತೆಗಳು ನಡೀತಾ ಇರುತ್ತೆ. ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ನಾನು ಈಗಾಗಲೇ ಇ ಎಂ ಎಸ್ ಸಂಬಂಧಪಟ್ಟಂತ ಸ್ಟಾಕ್ ಗಳನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಟೂ ಮಂತ್ಸ್ ಅಗೋ ಒಂದು ವಿಡಿಯೋ ಕವರ್ ಮಾಡಿದ್ದೆ, top thirteen E M S sector stocks, ಅಂದ್ರೆ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಕ್ಸ್. ಹದಿಮೂರು ಶೇರುಗಳನ್ನ ನಾನಿಲ್ಲಿ ಕವರ್ ಮಾಡಿದ್ದೆ. ಬಟ್ ಎಲ್ಲ ಷೇರುಗಳು ಕೂಡ ಮೊಬೈಲ್ ಕಾಂಪೊನೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತವಲ್ಲ. ಇದರ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ರೆ ಆ ವಿಡಿಯೋನು ಕೂಡ ನೋಡಿ ಒಂದ್ಸಲ. ಎಲ್ಲವೂ ಕೂಡ ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಕಾಂಪೊನೆಂಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಿಲ್ಲ, ಬೇರೆ ಬೇರೆ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತವೆ. ಬಟ್ ಕೆಲವು ಕಂಪನೀಸ್ ಅಂತೂ ಇದ್ದೇ ಇದಾವೆ. ನಾವು ಇಲ್ಲಿ ಮೆನ್ಷನ್ ಮಾಡಿದಂತಹ ಕಂಪನೀಸ್ ಅನ್ನು ನೋಡಿದ್ರೆ ಡಿಕ್ಸಾನ್ ಟೆಕ್ನಾಲಜೀಸ್ ತುಂಬಾ ಒಳ್ಳೆ ಕಂಪನಿ, ಅದರಲ್ಲಿ ಏನ್ ಡೌಟ್ ಇಲ್ಲ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಜೊತೆಗೆ ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಒನ್ ಸೆವೆಂಟಿ ಫೋರ್ ಪರ್ಸೆಂಟ್ ಇದೆ. ನೋಡ್ಬೋದು, ಹೈಯಿಂದ ಅಂತ ದೊಡ್ಡ ಮಟ್ಟದ ಕರೆಕ್ಷನ್ ಏನಾಗಿಲ್ಲ, ಐದಾರು ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಬಟ್ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲೇ ಇದೆ ಸ್ಟಾಕ್ ಅಂತಾನೆ ಹೇಳ್ಬೋದು. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಇನ್ನೂರು ಪರ್ಸೆಂಟ್. ಇಲ್ಲಿ ಒಳ್ಳೆ ಅವಕಾಶ ಸಿಕ್ಕಿತ್ತು ಆಡ್ ಮಾಡೋರಿಗೆ. More than fifty percent down ಆಗಿತ್ತು ಸ್ಟಾಕ್. ಆ ಟೈಮಲ್ಲಿ ಒಳ್ಳೆ ಅವಕಾಶ ಸಿಕ್ಕಿತ್ತು ಎರಡ್ ಸಾವಿರದ ಇಪ್ಪತ್ತ ಒಂದರಿಂದ ಇಪ್ಪತ್ತ್ ಮೂರುವರೆಗೂ, ಅಂದ್ರೆ ಆಲ್ಮೋಸ್ಟ್ ಒಂದೂವರೆ ವರ್ಷ, ನವೆಂಬರ್ ಇಪ್ಪತ್ತೊಂದರಿಂದ ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರುವರೆಗೂ ಒಂದು ಒಂದೂವರೆ ವರ್ಷ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಆ ನಂತರ ಸಾಲಿಡ್ ಕಮ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಇನ್ನು ನಾವು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡಿದ್ರೆ ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಹದಿನಾಲ್ಕರಿಂದ ಡೇಟಾ ಸಾವಿರದ ತೊಂಬತ್ನಾಲ್ಕರಿಂದ ಶುರುವಾಗಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ರೆವೆನ್ಯೂ ಜಾಸ್ತಿ ಮಾಡ್ಕೊಳ್ತಾ ಹೋಗಿದೆ. ನಂತರ ನೋಡ್ಬೋದು, ಈಗ ಇಪ್ಪತ್ತೇಳು ಸಾವಿರದ ಐನೂರ ತೊಂಬತ್ತು ಕೋಟಿಗೆ ಬಂದು ನಿಂತಿದೆ ಸೇಲ್ಸು. ಜಸ್ಟ್ ಒಂದು ಸಾವಿರ ಕೋಟಿಯಿಂದ ಶುರುವಾಗಿ ಇಪ್ಪತ್ತೇಳು ಸಾವಿರ ಕೋಟಿಗೆ ರೀಚ್ ಆಗಿದೆ. ಇನ್ನು ಕಂಪನಿಯ ನೆಟ್ ಪ್ರಾಫಿಟ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡ್ಬೋದು, ಕಂಪನಿ ಕನ್ಸಿಸ್ಟೆಂಟ್ ಆಗಿ ತನ್ನ ಲಾಭವನ್ನು ಹೆಚ್ಚು ಮಾಡ್ಕೊಂಡು ಹೋಗಿದೆ. ಲಾಸ್ಟ್ ಟೆನ್ ಇಯರ್ಸ್ ಡೇಟಾ ನೋಡಿದ್ರು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ಒನ್ ಅಥವಾ ಟ್ವೆಂಟಿ ಟ್ವೆಂಟಿ ಟೈಮಲ್ಲಿ ಅಂದ್ಕೊಳ್ತೀನಿ ಎಕ್ಸಾಕ್ಟ್ಲಿ, ಚೈನೀಸ್ ಆಪ್ನ ಕೆಲವನ್ನ ಸರ್ಕಾರ ಬ್ಯಾನ್ ಮಾಡ್ತು.
ಆ ಟೈಮಲ್ಲಂತೂ ಭರ್ಜರಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಆಗ ಕೂಡ ನಾನು ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಆನಂತರ ಇಪ್ಪತ್ತು ಸಾವಿರದ ಮೇಲೆ ಕೂಡ ಹೋಗಿತ್ತು ಸ್ಟಾಕ್. ಆನಂತರ ಸ್ಟಾಕ್ ಸ್ಪ್ಲಿಟ್ ಆಯ್ತು, ಸ್ಪ್ಲಿಟ್ ಆಗಿ ಕಡಿಮೆ ಆಯ್ತು, ಮತ್ತೆ ಈಗ ಹದಿನೈದು ಸಾವಿರ ಲೆವೆಲ್ಗೆ ಬಂದಿದೆ. ಸ್ಟಾಕ್ ಸ್ಪ್ಲಿಟ್ ಆದ ನಂತರ ಕೂಡ, ಅಂದ್ರೆ ಒನ್ ಇಷ್ಟು ಟೆನ್ ರೇಷೋದಲ್ಲಿ ಏನೋ ಅನ್ಸುತ್ತೆ, ಎಕ್ಸಾಕ್ಟ್ಲಿ ನನಗೆ ಗೊತ್ತಿಲ್ಲ, may be one is to ten ಅನ್ಕೊಳ್ತೀನಿ. ಆ ರೇಷೋದಲ್ಲೇ ಸ್ಪ್ಲಿಟ್ ಆಯ್ತು. ಬಟ್ ಮತ್ತೆ ಈಗ ಹದಿನೈದು ಸಾವಿರ ಲೆವೆಲ್ಗೆ ಬಂದಿದೆ ಸ್ಟಾಕ್. ನೋಡಬಹುದು, ಹದಿನೈದು ಸಾವಿರ ಎಕ್ಸಾಕ್ಟ್ಲಿ ಇವತ್ತಿನ ಕ್ಲೋಸಿಂಗ್. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ಇನ್ನು ರಿಟರ್ನ್ ಆನ್ ಇಕ್ವಿಟಿ ನೋಡಿದ್ರೆ ಮೋರ್ ದನ್ ಟ್ವೆಂಟಿ ಇದೆ ನೋಡಬಹುದು. ಟಿಲ್ ಟೆನ್ ಇಯರ್ಸ್ ವರೆಗೂ ಕೂಡ return on equity more than twenty ಇದೆ. ಸಿ ಎ ಜಿ ಆರ್ ತುಂಬಾ ಚೆನ್ನಾಗಿದೆ. ಕಾಂಪೌಂಡೆಡ್ ಪ್ರಾಫಿಟ್ ಗ್ರೋತ್ ಕೂಡ ನೋಡಬಹುದು ಯಾವ ರೀತಿ ಬೆಳೀತಾ ಇದೆ ಅಂತ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಯಾವುದೇ ರೀತಿಯ ಕೊರತೆ ಇಲ್ಲ, ಆ ರೀತಿ ಬೆಳೀತಾ ಇದೆ. ಟಿ ಟಿ ಎಂ ಅಲ್ಲಿ ಅಂತ ನೋಡಬಹುದು, more than hundred percent growth ಇದೆ ಸೇಲ್ಸ್ ಗ್ರೋತ್ ಅಲ್ಲಿ. ಇನ್ನು ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಇಲ್ಲಿ ಕಡಿಮೆ ಇದೆ, ಮೂವತ್ಮೂರು ಪರ್ಸೆಂಟ್ ನಿಯರ್ಲಿ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. But F I S D I S ನೋಡಬಹುದು, ಫಾರ್ಟಿ ಫೈವ್ ಪರ್ಸೆಂಟ್ ಗಿಂತ ಜಾಸ್ತಿ F I S D I S holding ಇಟ್ಟಿದ್ದಾರೆ ಈ ಕಂಪನಿಯಲ್ಲಿ. ಇನ್ನು ಪಬ್ಲಿಕ್ ಹೋಲ್ಡಿಂಗ್ ಕೂಡ ಟ್ವೆಂಟಿ ಒನ್ ಪರ್ಸೆಂಟ್ ಇದೆ. So decent share holding pattern, ಯಾರು ಕೂಡ ಕಡಿಮೆ ಏನಿಟ್ಟಿಲ್ಲ ಇಲ್ಲಿ. ಆ ರೀತಿ ಹೋಲ್ಡಿಂಗ್ ಇದೆ, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ತಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇನ್ನು ಅಂಬರ್ ಎಲೆಕ್ಟ್ರಾನಿಕ್ಸ್ ಅಂತ ನೋಡಿದ್ವಿ. ಅಂಬರ್ ಎಲೆಕ್ಟ್ರಾನಿಕ್ ಅಂತ ಏನು ಕಂಪನಿ ಇಲ್ಲ, ಬಟ್ ಅಂಬರ್ ಎಂಟರ್ಪ್ರೈಸಸ್ ಅಲ್ಲಿ ಎಲೆಕ್ಟ್ರಾನಿಕ್ ಸೆಗ್ಮೆಂಟ್ ಕೂಡ ಇದೆ. ಈ ಕಂಪನಿಯನ್ನು ಕೂಡ ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಿಯರ್ಲಿ ಆರು ಪರ್ಸೆಂಟ್ ರ್ಯಾಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇಪ್ಪತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಕಂಪನಿ ಕೂಡ ತುಂಬಾನೇ ಕರೆಕ್ಷನ್ ಆಗುತ್ತೆ, ಸಾಕಷ್ಟು ಸಲ ನಾವು ನೋಡಿದೀವಿ. ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೈಂಟಿ ಏಟ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೆರಡರ ಮೇಯಿಂದ ನೋಡಬಹುದು more than fifty percent correction ಈ ಸ್ಟಾಕ್ ಆಗಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇವರೆಗೂ. ಅಂದ್ರೆ one year one year full down performance ಆಯಿತು. ಆ ನಂತರ ಕಂಪನಿ ಕಮ್ ಬ್ಯಾಕ್ ಕೂಡ ಮಾಡಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಎರಡ್ ಸಾವಿರದ ಹದಿನೆಂಟರ ಫೆಬ್ರವರಿಯಿಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಈ ಕಂಪನಿಯನ್ನು ಕೂಡ ಬೇಕಿದ್ರೆ ನೀವು ಸ್ಟಡಿ ಮಾಡಬಹುದು. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ನೋಡಬಹುದು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಮಧ್ಯೆ ಇಲ್ಲಿ ಎರಡ್ ಸಾವಿರದ ಹದಿನಾರಲ್ಲಿ ಮಾತ್ರ ಸ್ವಲ್ಪ ಡೌನ್ ಆಗಿತ್ತು. ನಂತರ ಎರಡ್ ಸಾವಿರದ ನೂರು, ಎರಡ್ ಸಾವಿರದ ಏಳ್ನೂರು, ಮೂರ್ ಸಾವಿರದ ಒಂಬೈನೂರು, ಇಪ್ಪತ್ತೊಂದರಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್. ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಕಂಪನಿ ಮಾಡಿದೆ ನೋಡಬಹುದು. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಕಂಪನಿ ಕನ್ಸಿಸ್ಟೆಂಟ್ ಆಗಿ ಲಾಭವನ್ನು ಗಳಿಸ್ತಾ ಇದೆ. ಲಾಸಲ್ಲಿರುವಂತಹ ಕಂಪನಿ ಏನಿಲ್ಲ, ಇಲ್ಲಿ ಫ್ಲಕ್ಚುಯೇಷನ್ಸ್ ಇದೆ, ಕೆಲವು ಸಲ ಜಾಸ್ತಿ ಕೆಲವು ಸಲ ಕಡಿಮೆ, ಬಟ್ ಕಂಪನಿ ಪ್ರಾಫಿಟಬಲ್ ಇದೆ. ಇನ್ನು ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ ತುಂಬಾ ಸಣ್ಣ ನಂಬರ್ಸ್ ಅಂತ ಹೇಳ್ಬೋದು. Return on equity seven eight ಇದೆ. ಸಿ ಎ ಜಿ ಆರ್ ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ಡೀಸೆಂಟ್ ನಂಬರ್ ಇದೆ, ಮೋರ್ ದನ್ ಫಿಫ್ಟೀನ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಒಳ್ಳೆ ನಂಬರ್ಸ್ ಇದೆ. ಎಲ್ಲೂ ಕೂಡ ಬ್ಯಾಡ್ ಅನ್ನೋ ರೀತಿ ಏನಿಲ್ಲ. ರಿಟರ್ನ್ ಆನ್ ಇಕ್ವಿಟಿ ಮಾತ್ರ ಸಿಂಗಲ್ ಡಿಜಿಟಲ್ ಇದೆ, ಅದೊಂದನ್ನ ನೋಡಬಹುದು. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ promoter holding nearly forty percent ಇದೆ. ನಂತರ F I S twenty six percent ಇದ್ದಾರೆ. D I S nearly eighteen percent holding ಇಟ್ಟಿದ್ದಾರೆ. ಪಬ್ಲಿಕ್ ಕೂಡ ನೋಡಬಹುದು ಸಿಕ್ಸ್ಟೀನ್ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ.
ಇಲ್ಲೂ ಕೂಡ more than forty percent holding ಅನ್ನು ಎಫ್ ಐ ಎಸ್ ಇಟ್ಟಿದ್ದಾರೆ. ಒಂದು mid size company, but still more than forty percent holding ಅನ್ನ F I S D S ಇಡ್ತಾರೆ ಅಂತಂದ್ರೆ ಅದಕ್ಕೆ ಏನಾದ್ರೂ ಕಾರಣ ಇರಲೇಬೇಕಲ್ಲ. ಯಾಕಂದ್ರೆ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ ಅನ್ನೋದು ಅವರ ಎಕ್ಸ್ಪೆಕ್ಟೇಷನ್ ಕೂಡ ಆಗಿದೆ. ಪಬ್ಲಿಕ್ ಹೋಲ್ಡಿಂಗ್ ಕೂಡ ಡಿಸೆಂಟ್ ಇದೆ, ನೋಡಬಹುದು. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಅಂಬರ್ ಎಂಟರ್ಪ್ರೈಸಸ್ ಅನ್ನು ಕೂಡ ಖಂಡಿತ ಒಳ್ಳೆ ಕಂಪನಿ. ನಾನು ಈ ಹಿಂದೆ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಬಟ್ ರಿಸ್ಕಿ ಕಂಪನಿ ಅಂತ ಕೂಡ ಹೇಳಿದ್ದೀನಿ. ಯಾಕಂದ್ರೆ ಕರೆಕ್ಷನ್ ಕೂಡ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಅದಕ್ಕೆ ರೆಡಿ ಇರಬೇಕಾಗುತ್ತೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋ ಇನ್ವೆಸ್ಟರ್ಸ್. ಇನ್ನು ಎಚ್ ಸಿ ಎಲ್ ಟೆಕ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಎಚ್ ಸಿ ಎಲ್ tech ಬಗ್ಗೆ ಅಂತೂ ನಾನು ಹೆಚ್ಚಿನ ಮಾತನ್ನ ಹೇಳುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ನಿಮಗೆ ಗೊತ್ತಿದೆ, ನಾನು ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ನಿಯರ್ಲಿ ಐದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, I T sector ಅಲ್ಲಿ ಕೆಲಸ ಮಾಡುವಂಥದ್ದು. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, two twenty eight percent returns ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ವಿಪ್ರೋ ವಿಚಾರಕ್ಕೆ ಬಂದ್ರೆ, ವಿಪ್ರೋ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ, ಒಳ್ಳೆ ಕಂಪನಿ, ಅದರಲ್ಲೇನು ಡೌಟ್ ಇಲ್ಲ. But slow moving stock. ನೀವು ಆಮೆ ವೇಗದಲ್ಲಿ ಹೋಗುವಂತ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ ಚಿರತೆಯ ವೇಗದಲ್ಲಿ ರಿಟರ್ನ್ಸ್ ಅನ್ನು ಗಳಿಸ್ಲಿಕ್ಕೆ ಆಗೋದಿಲ್ಲ. ಆ ಪಾಯಿಂಟ್ ನಿಮಗೆ ಗಮನದಲ್ಲಿರ್ಬೇಕಾಗುತ್ತೆ ಇನ್ವೆಸ್ಟ್ ಮಾಡೋ ಮುಂಚೆ. ಯಾಕಂದ್ರೆ ಈ ಕಂಪನಿಯ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೀವೇನಾದ್ರೂ ನೋಡಿದ್ರೆ ನೋಡ್ಬೋದು, ಸ್ಲೋ ಅಂಡ್ ಸ್ಟಡಿ ಗ್ರೋತ್. ಖಂಡಿತ ಲಾಸ್ ಮಾಡುವಂತ ಕಂಪನಿ ಅಲ್ಲ, ಬಟ್ ಸ್ಲೋ ಅಂಡ್ ಸ್ಟಡಿಯಾಗಿ ಗ್ರೋ ಆಗುವಂತ ಕಂಪನಿ. ಆ ಪಾಯಿಂಟ್ ನಿಮಗೆ ಗೊತ್ತಿರಬೇಕಾಗುತ್ತೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋ ಮುಂಚೆ. ಇನ್ನು ಹಲವಾರು ಕಂಪನೀಸ್ ಇದಾವೆ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಬಟ್ ಯಾವ ಕಾಂಪೊನೆಂಟ್ ಯಾವ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಅದನ್ನ ತಿಳ್ಕೊಳ್ಳೋದು ಬೆಟರ್ ಆಗುತ್ತೆ ಇನ್ವೆಸ್ಟ್ ಮಾಡೋ ಮುಂಚೆ. ಹಾಗಾಗಿ ಯಾವ ಕಂಪನಿಗೆ ಬೆನಿಫಿಟ್ ಸಿಗುತ್ತೋ ಗೊತ್ತಿಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ಅನೌನ್ಸ್ಮೆಂಟ್ ಬಂದೇ ಬರುತ್ತೆ. ಇನ್ ಕೇಸ್ ಯಾವ್ದಾದ್ರು ಕಂಪನಿ ಒಪ್ಪಂದವನ್ನ ಮಾಡ್ಕೊಂಡ್ರೆ ತಮ್ಮ ಫೈಲಿಂಗ್ ಅಲ್ಲಿ ತಿಳಿಸೇ ತಿಳಿಸ್ತವೆ. ಆಗ ನಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ ಕಂಪನೀಸ್ ಅನ್ನ ಸ್ಟಡಿ ಮಾಡ್ಲಿಕ್ಕೆ. ಸೊ ಇಂದಿನ ವಿಡಿಯೋನ ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋನ ಇಂಟ್ರೆಸ್ಟ್ ಇರಬೇಕಿದ್ರೆ ಒಂದ್ಸಲ ನೋಡಿ, ಆ ನಂತರ ಕಂಪನಿಗಳನ್ನು ಕೂಡ ಅನಾಲಿಸಿಸ್ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಪಡಿ. ಸೊ ಖಂಡಿತ ಬಂದಿರೋದಂತೂ ಒಳ್ಳೆ ಸುದ್ದಿ ಆಪಲ್ ಕಡೆಯಿಂದ. ಹಾಗೆ ಚೀನಾದಿಂದ ಆಚೆ ಬರ್ತಿರೋದು ಕೂಡ ನಮಗೆ ಬಿಗ್ ಬೆನಿಫಿಟ್ ಅನ್ನ ತಂದು ಕೊಡ್ತಿದೆ. ನೋಡೋಣ ಎಷ್ಟರ ಮಟ್ಟಿಗೆ ಮುಂದುವರೆದು ಅಪ್ಡೇಟ್ಗಳು ಬರ್ತವೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.